ಪ್ರಿಯ ವೀಕ್ಷಕರೇ, Rao's real estate agency YouTube channel ವೀಕ್ಷಿಸುತ್ತಿರುವ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ವೀಕ್ಷಕರೇ, ತಾವುಗಳು ಈ ವಿಡಿಯೋದಲ್ಲಿ ಮಾರಾಟಕ್ಕೆ ಇರುವಂತಹ ಒಂದು ಟೂ ಬಿ ಹೆಚ್ ಕೆ ಮನೆಯನ್ನು ನೋಡುತ್ತಾ ಇದ್ದೀರಿ. ಮೂಡುಬಿದಿರೆ ನಗರದ ಪ್ರಾಂತ್ಯ ಶಾಲೆಯ ಬಳಿ ವಿಶಾಲ್ ನಗರ ಎಂಬಲ್ಲಿ ಐದು ಸೆನ್ಸಿನಲ್ಲಿ ಒಂದು ಸಾವಿರದ ಮುನ್ನೂರ ಐವತ್ತು ಚದರ ಅಡಿಯಷ್ಟು ವಿಸ್ತೀರ್ಣದಲ್ಲಿ ನಿರ್ಮಿಸಲಾದ, ಮೂರು ವರ್ಷಗಳ ಹಿಂದೆ ನಿರ್ಮಿಸಲಾದ ಈ ಮನೆ ಸದ್ಯಕ್ಕೆ ಮಾರಾಟಕ್ಕೆ ಇದೆ. ಟೂ ಬೆಡ್ರೂಮ್, ಅದರಲ್ಲಿ ಒಂದು ಅಟ್ಯಾಚ್ಡ್ ಕಿಚನ್, ಹಾಲ್, ವಿಶಾಲವಾದ ಕಾರ್ ಪಾರ್ಕ್ ಎಲ್ಲವೂ ಸೇರಿದ್ದು, ಸುತ್ತಮುತ್ತಲು ಬಹಳಷ್ಟು ಮನೆಗಳು ಇದ್ದು, ಮೂಡುಬಿದಿರೆ ನಗರದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಈ ಮನೆ ಈಗ ಮಾರಾಟಕ್ಕೆ ಇದೆ. ಮೂಡಬಿದಿರೆಯ ಅತಿ ದೊಡ್ಡ ಮನೆಗಳ ಬಡಾವಣೆ ಇದಾಗಿದ್ದು, ಬಂಟ್ವಾಳ ರೂಟಿನ ರಾಷ್ಟ್ರೀಯ ಹೆದ್ದಾರಿಯಿಂದ ಕೇವಲ ನೂರ ಐವತ್ತು ಮೀಟರ್ ಒಳಗೆ ಇದೆ. ಅದೇ ರೀತಿ ವೇಣೂರು ರಾಷ್ಟ್ರೀಯ ಹೆದ್ದಾರಿಯಿಂದ ಇನ್ನೂರು ಮೀಟರ್ನಷ್ಟು ಒಳಗೆ ಈ ಮನೆ ಇದೆ. ಪ್ರಿಯ ವೀಕ್ಷಕರೇ, ಮೂರು ವರ್ಷಗಳ ಹಿಂದೆ ನಿರ್ಮಾಣಗೊಂಡ ಈ ಮನೆ ಈಗ ಅತಿ ಜರೂರಾಗಿ ಮತ್ತು ಅನಿವಾರ್ಯವಾಗಿ ಮಾರಾಟಕ್ಕೆ ಇರುವುದರಿಂದ ಹೆಚ್ಚು ಕಡಿಮೆ ನಲವತ್ತೈದು ಲಕ್ಷದಷ್ಟು ಬೆಲೆ ಬಾಳುವ ಈ ಮನೆ ಈಗ ಅವರು ಮಾರಾಟ ಮಾಡುವ ಕ್ರಯ ಮೂವತ್ತ ಒಂಬತ್ತು ಲಕ್ಷದ ತೊಂಬತ್ತು ಸಾವಿರ. ಮತ್ತೊಮ್ಮೆ ಕೇಳಿಸಿಕೊಳ್ಳಿ, ಅವರು ಮಾರಾಟ ಮಾಡುವ ಕ್ರಯ ಮೂವತ್ತ ಒಂಬತ್ತು ಲಕ್ಷದ ತೊಂಬತ್ತು ಸಾವಿರ. ಕೇವಲ ಒಂದು ಶೇಕಡದಷ್ಟು ಮಾತ್ರ ನೆಗೋಷಿಯಬಲ್ ಇದೆ. ಕೇವಲ ಒಂದು ಶೇಕಡದಷ್ಟು ಮಾತ್ರ ನೆಗೋಷಿಯಬಲ್ ಇದೆ. ಮನೆ ಕಟ್ಟುವ ಸಾಮಗ್ರಿಗಳ ಬೆಲೆ ಇಂದಿನ ದಿನಮಾನದಲ್ಲಿ ಕಲ್ಲು, ಸಿಮೆಂಟು, ಹೊಯ್ಗೆ ಇತ್ಯಾದಿ ಅದರ ಬೆಲೆ ಗಗನಕ್ಕೆ ಮುಟ್ಟಿದ್ದಂತಹ ಈ ಕಾಲದಲ್ಲಿ ಕನಿಷ್ಠ ಈಗ ಕಟ್ಟಿಸುವುದಾದರೂ ಈ ಮನೆಗೆ ಕನಿಷ್ಠ ಐವತ್ತು ಲಕ್ಷ ಬೇಕೇ ಬೇಕಾಗುತ್ತದೆ. ಜೊತೆಗೆ ಸ್ಥಳದ ಕ್ರಯವೂ ಸೇರಿ ಸ್ಥಳದ ಕ್ರಯ ಸೆನ್ಸಿಗೆ ಮೂರು ಲಕ್ಷ ಇದೆ. ಹಾಗಿದ್ದು ಅನಿವಾರ್ಯವಾಗಿ ಈ ಮನೆಯನ್ನು ಮೂವತ್ತೊಂಬತ್ತು ಲಕ್ಷದ ತೊಂಬತ್ತು ಸಾವಿರಕ್ಕೆ ಮಾರುವವರಿದ್ದಾರೆ. ತಾವುಗಳು ಈ ಮನೆಯನ್ನು ಖರೀದಿಸಲು ಬಯಸುವಿರದಲ್ಲಿ ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ, ಮೂಡಬಿದಿರೆ. ನಮ್ಮ number seven seven six zero four six eight three nine four. Moodbidri ಪ್ರಾಂತ್ಯ ಶಾಲೆಯ ಬಳಿಯೇ ಇರುವಂತಹ ಈ ಮನೆ ಮೂಡುಬಿದಿರೆ ಕೆ ಇ ಬಿ ಆಫೀಸ್ನಿಂದ ಅತಿ ಸಮೀಪದಲ್ಲಿದೆ. ತಾವುಗಳು ಈ ಮನೆಯನ್ನು ಖರೀದಿಸಿ ನೆಮ್ಮದಿಯ ಜೀವನ ನಿಮ್ಮದಾಗಲಿ. ನಮಸ್ಕಾರ.